ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಚೌಳಿ. ಇದಕ್ಕೆ ಚೌಳಿಕಾಯಿನೂ ಕರೀತಾರೆ, ಆಮೇಲೆ ಗೋರಿಕಾಯಿನೂ ಕರೀತಾರೆ. ಒಂದು ಅರ್ಧ ಕೆಜಿ ಜವಳಿಕಾಯಿ ತೊಗೊಂಡೇನಿ. ಅದಕ್ಕೆ ಹುರಿಲಿಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ. ಫಸ್ಟು ಇದನ್ನು ಹುರ್ಕೋಬೇಕು ಎಣ್ಣೆಯಲ್ಲೇ. ಆಮೇಲೆ ಅದಕ್ಕೆ ಮಸಾಲೆ ನಾನು ಕಡಲೆ ಬೀಜ ಮತ್ತು ಒಣಕೊಬ್ಬರಿ, ಇದು ಹುಚ್ಚೆಳ್ಳು, ಆಮೇಲೆ ಎಳ್ಳು, ಇದು 4 ಇದನ್ನು ಪದಾರ್ಥ ತೊಗೊಂಡೇನಿ. ಇದಕ್ಕೆ ಫಸ್ಟ್ ಆಮೇಲೆ ಇಲ್ಲೇ ಹುಣ್ಸೆಹಣ್ಣು ನೆನೆ ಇಟ್ಕೊಂಡೇನಿ. ಇಲ್ಲೇ ಒಂದು ಬಟ್ಲದಾಗ ಸ್ವಲ್ಪ ಹುಣ್ಸೆಹಣ್ಣು, ಜಾಸ್ತಿ ನೆನೆ ಇಟ್ಕೋಬಾರ್ದು, ಸ್ವಲ್ಪ ಹುಣ್ಸೆಹಣ್ಣು ನೆನೆ ಇಟ್ಕೋಬೇಕು. ಇದಕ್ಕೆ ಈ ಫಸ್ಟು ಎಣ್ಣೆಯಲ್ಲಿ ಹುರಿಬೇಕು. ಚೆನ್ನಾಗಿ ಬ್ರೌನ್ ಕಲರ್ ಟೈಪ್ ಆಗಬೇಕು, ಸ್ವಲ್ಪ ಮೆತ್ತಗಾಗಬೇಕು, ಬ್ರೌನ್ ಕಲರ್ ಆಗಿ ಆ ಥರ ಹುರಿಬೇಕು. ಇವೆಲ್ಲ ಡ್ರೈ ಹುರ್ಕೋಬೇಕು. ನಾನು ಹುರ್ಕೊಂಡು ಇಟ್ಕೊಂಡೇನಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಕೊಬ್ಬರಿ ಒಣ ಕೊಬ್ಬರಿ ಮಾತ್ರ ಏನು ಹುರ್ಕೊಳ್ಳೋದು ಏನು ಬೇಡ. ಇದಕ್ಕೆ ನೀವು ಬೇಕಂದ್ರೆ ಹಸಿ ಕೊಬ್ಬರಿನೂ ಹಾಕ್ಕೋಬೋದು. ನಾನು ಒಣ ಕೊಬ್ಬರಿ ಹಾಕ್ಕೋತಾ ಇದ್ದೇನೆ. ಈ ಥರ ಬಣ್ಣ ಚೇಂಜ್ ಆಗಬೇಕು. ನೀವು ಬೆಂಡೆಕಾಯಿ ಯಾವ ಥರ ಹುರ್ಕೋತಿರಲ್ಲ ಆ ಥರನೇ ಇದನ್ನು ಹುರ್ಕೋಬೇಕು. ಹುರ್ಕೊಂಡಾಗ ಇದರದ್ದು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಂಡೇನಿ. ಇದಕ್ಕೆ ಮನೆಯಲ್ಲೇ ಮಾಡಿಕೊಂಡಿದ್ದು ಸಾರಿನ ಪುಡಿ ಒಂದು 2 ಸ್ಪೂನ್ ಅಷ್ಟು ಹಾಕ್ಕೋಬೇಕು. ಆಮೇಲೆ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು. ನೀವು ಬೇಕಾದ್ರೆ ಅಚ್ಕಾರದ ಪುಡಿನೂ ಹಾಕ್ಕೋಬೋದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾವೇನು ಡ್ರೈ ಪದಾರ್ಥನ ಹುರ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಮಿಕ್ಸಿ ಮಾಡ್ಕೊಂಡಿನಿ. ಸ್ವಲ್ಪ ತರಿ ತರಿಯಾಗೆ ಮಿಕ್ಸಿ ಮಾಡ್ಕೋಬೇಕು. ಇದು ಹುಣಸೆಹಣ್ಣಿಂದ ಲಿಕ್ವಿಡು. ಆವಾಗಲೇ ಹುಣಸೆಹಣ್ಣಿನ ನೀರು ಹಾಕ್ಕೊಂಡಿದ್ವಲ್ಲ, ಇವಾಗ ಅದಕ್ಕೆ ಮಿಕ್ಸಿದಾಗ ಇದನ್ನು ಮಸಾಲೆ ಹುರ್ಕೊಂಡಿದ್ದು ಅದೇ ಮಿಕ್ಸಿಂದ ನೀರು ಹಾಕ್ಕೊಂಡೇನಿ. ಇನ್ನು ನಿಮಗೆ ಎಷ್ಟು ಇದು ಲಿಕ್ವಿಡ್ ಬೇಕಂದ್ರೆ ಅದು ಥರನೂ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಲಿಕ್ವಿಡ್ ಮಾಡಿಕೊಂಡು ಅದನ್ನು ಮಾಡ್ಕೋಬೋದು, ಡ್ರೈ ಪಲ್ಯನೂ ಮಾಡ್ಕೋಬೋದು. ಆದರೆ ಈ ಥರ ರಸಪಲ್ಯಗತೆ ಇತ್ತಂದ್ರೆ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಇಷ್ಟು ಬೆಲ್ಲ, ಇದು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರನೇ ಒಗ್ಗರಣೆ ಹಾಕ್ಕೋಬೇಕು. ಆವಾಗ ಈ ಥರ ಮೇಲಿಂದ ನೀವು ಒಗ್ಗರಣೆ ಹಾಕ್ಕೊಂಡಾಗ ಪಲ್ಯ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ನಂತರ ಕುದ್ದ ನಂತರ ಒಗ್ಗರಣೆ ಹಾಕೋದು ತೋರಿಸ್ತೀನಿ. ನೋಡಿ, ಇವಾಗ ಇದಕ್ಕೆ ಒಗ್ಗರಣೆಗೆ ಸಾಸಿವೆ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ, ನೋಡಿ, ಹಿಂಗೆ ಹಾಕ್ತಾಯಿದ್ದೀನಿ ಸಾಸಿವೆ, ಜೀರಿಗೆ, ಇಂಗು. ಕರಿಬೇವು ಹಾಕ್ತೀನಿ. ಇಲ್ಲೇ ಪಲ್ಯ ಆಗಿದೆ. ಇದಕ್ಕೆ ಅದು ಒಗ್ಗರಣೆ ಹಾಕೇನಿ ನೋಡಿ. ನೋಡಿ ವೀಕ್ಷಕರೇ, ಚವಳಿಕಾಯಿ ಪಲ್ಯ ಮತ್ತು ಚಪಾತಿ. ಇದಕ್ಕೆ ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಮೇಲೆ ಒಂದು ಸ್ವಲ್ಪ ಈ ಜವಳಿಕಾಯಿ ಪಲ್ಯಕ್ಕೆ ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. Thank you. Subscribe ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you.
ಈ ಚವಳಿಕಾಯಿ ಪಲ್ಯ ಜೊತೆ ಚಪಾತಿ ತುಂಬ ರುಚಿಕರವಾಗಿದೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.